ರಮಜಾನಿನ ಕೊನೆಯ 10 ದಿನಗಳು. ಈ 10 ದಿನಗಳು ಪ್ರವಾದಿರವರು ಯಾವ ರೀತಿ ಕಳೆಯುತ್ತಾ ಇದ್ದರು, ಅದರಲ್ಲಿ ಯಾವ ರೀತಿ ಇಬಾದತ್ ಮಾಡುತ್ತಾ ಇದ್ದರು ಮತ್ತು ಈ ಒಂದು ರಮಜಾನಿನ ಕೊನೆಯ 10 ದಿನಗಳ ಶ್ರೇಷ್ಠತೆಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಕೊನೆಯ ತನಕ ತಪ್ಪದೇ ನೋಡಿ. ನೋಡಿ ಪ್ರಿಯ ಸಹೋದರರೇ, ಇಡೀ ರಮಜಾನ್ ತಿಂಗಳು ಇತರ ತಿಂಗಳಿಗಿಂತಲೂ ಹೆಚ್ಚು ಮಹತ್ವದಾಗಿದೆ. ರಮಜಾನ್ ತಿಂಗಳು ಎಲ್ಲ ತಿಂಗಳುಗಳಲ್ಲಿ ಪ್ರಮುಖವಾಗಿದೆ. ಆದರೆ ರಮಜಾನ್ ತಿಂಗಳ ಕೊನೆಯ 10 ದಿನಗಳು ಹೆಚ್ಚು ಮಹತ್ವ ಹೊಂದಿವೆ. ರಮಜಾನಿನ ಕೊನೆಯ 10 ದಿನಗಳು ನರಕದಿಂದ ವಿಮೋಚನೆ ಪಡೆಯುವ ದಿನಗಳಾಗಿವೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಇಡೀ ರಮಜಾನ್ ತಿಂಗಳು ಆರಾಧನೆಯಲ್ಲಿ ಕಳೆಯುತ್ತಿದ್ದರು. ಆದರೆ ರಮಜಾನಿನ ಕೊನೆಯ 10 ದಿನಗಳಲ್ಲಿ ಹೆಚ್ಚು ಇಬಾದತ್, ಹೆಚ್ಚು ಆರಾಧನೆ ಮಾಡುತ್ತಾ ಇದ್ದರು. ಹಜ್ರತ್ ಆಯಿಷಾ ಸಿದ್ದಿಕ ರದಿಯಲ್ಲಾಹು ಅನ್ಹಾರವರು ವರದಿ ಮಾಡುತ್ತಾರೆ, ರಮಜಾನ್ ತಿಂಗಳು ಕೊನೆಯ 10 ದಿನಗಳು ಪ್ರವೇಶಿಸಿದಾಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತಮ್ಮ ಮಿಅಜರನ್ನು ಬಿಗಿಯಾಗಿ ಕಟ್ಟುತ್ತಿದ್ದರು, ರಾತ್ರಿಯನ್ನು ಜೀವಂತಗೊಳಿಸುತ್ತಿದ್ದರು ಮತ್ತು ತಮ್ಮ ಕುಟುಂಬದವರನ್ನು ಎಬ್ಬಿಸುತ್ತಿದ್ದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಾತ್ರಿಯನ್ನು ಜೀವಂತಗೊಳಿಸುತ್ತಿದ್ದರು ಎಂದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮೊದಲು 20 ದಿನಗಳು, ರಮಜಾನಿನ ಮೊದಲು 20 ದಿನಗಳನ್ನು ನಮಾಜ್ ಮತ್ತು ನಿದ್ದೆಯೊಂದಿಗೆ ಬೆರೆಸುತ್ತಿದ್ದರು. ಅಂದರೆ ನಮಾಜ್ ಮಾಡುತ್ತಾ ಇದ್ದರು ಮತ್ತು ನಿದ್ದೆಯೂ ಸಹ ಮಾಡುತ್ತಾ ಇದ್ದರು. ಆದರೆ ರಮಜಾನಿನ ಕೊನೆಯ 10 ದಿನಗಳಲ್ಲಿ ಪರಿಶ್ರಮ ಪಡುತ್ತಿದ್ದರು, ಇಬಾದತ್ ಮಾಡುತ್ತಾ ಇದ್ದರು, ತಮ್ಮ ಮಿಯಜರನ್ನು ಬಿಗಿಯಾಗಿ ಕಟ್ಟುತ್ತಾ ಇದ್ದರು. ರಮಜಾನಿನ ಈ ಕೊನೆಯ 10 ದಿನಗಳು ಏಕೆ ಇಷ್ಟೊಂದು ಶ್ರೇಷ್ಠತೆಯನ್ನು ಹೊಂದಿವೆ ಎಂದರೆ, ಈ ದಿನಗಳಲ್ಲಿ ಲೈಲತುಲ್ ಕದರ್ನ ರಾತ್ರಿ ಇದೆ. ಹಜ್ರತ್ ಆಯಿಷಾ ಸಿದ್ದಿಕ ರದಿಯಲ್ಲಾಹು ಅನ್ಹಾರವರಿಂದ ವರದಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಲೈಲತುಲ್ ಕದರ್ನ ರಾತ್ರಿ ರಮಜಾನಿನ ಕೊನೆಯ 10ರಲ್ಲಿ ಬೆಸರಾತ್ರಿಗಳಲ್ಲಿ ಹುಡುಕಿ ಎಂದು ಹೇಳಿದರು. ಪ್ರೀತಿಯ ಸಹೋದರರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಮಜಾನಿನ ಕೊನೆಯ 10 ದಿನಗಳಲ್ಲಿ ಯಾವ ರೀತಿ ಇಬಾದತ್ ಮಾಡುತ್ತಾ ಇದ್ದರು? ನಂಬರ್ 1, ರಾತ್ರಿಯನ್ನು ಜೀವಂತಗೊಳಿಸುತ್ತಿದ್ದರು, ರಾತ್ರಿಯೆಲ್ಲ ಇಬಾದತ್ ಮಾಡುತ್ತಾ ಇದ್ದರು. ನಂಬರ್ 2, ಕುಟುಂಬದವರನ್ನು ಸಹ ಎಬ್ಬಿಸುತ್ತಾ ಇದ್ದರು. ನಂಬರ್ 3, ಇಬಾದತ್ ಮಾಡಲಿಕ್ಕೆ ತಮ್ಮ ಮಿಅಜರನ್ನು ಬಿಗಿಯಾಗಿ ಕಟ್ಟುತ್ತಿದ್ದರು. ನಂಬರ್ 4, ರಾತ್ರಿಯ ಊಟ ಸಹರಿಯಲ್ಲಿ ಮಾಡುತ್ತಾ ಇದ್ದರು. ನಂಬರ್ 5, ಮಗ್ರೀಬ್ ಮತ್ತು ಇಶಾದ ಮಧ್ಯೆ ಸ್ನಾನ ಮಾಡುತ್ತಿದ್ದರು. ನಂಬರ್ 6, ರಮಜಾನಿನ ಕೊನೆಯ 10 ದಿನಗಳಲ್ಲಿ ಎತಿಕಾಫ್ ನಿರ್ವಹಿಸುತ್ತಾ ಇದ್ದರು. ಆದ್ದರಿಂದ ಪ್ರೀತಿಯ ಸಹೋದರರೇ, ನಾವು ಸಹ ರಮಜಾನಿನ ಕೊನೆಯ 10 ದಿನಗಳಲ್ಲಿ ಹೆಚ್ಚು ಇಬಾದತ್ ಮಾಡಬೇಕು, ಎತಿಕಾಫ್ ಮಾಡಬೇಕು, ನಮ್ಮ ಕುಟುಂಬದವರನ್ನು ಎಬ್ಬಿಸಬೇಕು, ರಾತ್ರಿಯನ್ನು ಜೀವಂತಗೊಳಿಸಬೇಕು. ರಾತ್ರಿಯಲ್ಲಿ ಇಬಾದತ್ಗಳನ್ನು ಮಾಡುತ್ತಾ, ಕುರ್ಆನ್ ಪಾರಾಯಣ ಮಾಡುತ್ತಾ ನಾವು ರಾತ್ರಿಗಳನ್ನು ಕಳೆಯಬೇಕು. ಅದಾದ ನಂತರ ಬೆಸರಾತ್ರಿಗಳಲ್ಲಿ, ತಾಕ್ ರಾತ್ರಿಗಳಲ್ಲಿ ನಾವು ಲೈಲತುಲ್ ಕದ್ರನ್ನು ಹುಡುಕಬೇಕು. ಅಲ್ಲಾಹ್ ತಬಾರಕ್ ವತಾಲ ನಮ್ಮೆಲ್ಲರಿಗೂ ಅಮಲ್ ಮಾಡುವ ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.